ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK_GUNAKI_OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಇಬ್ರಿಗೆ ಹೆಂಗ, ಇಬ್ರು ಹೆಂಗ್ ಮಾಳಿಂಗ್ರಾಯರೇ?
ಒಬ್ಬನ ಅದಾನ ಮಳೆ, ಇಬ್ರು ಇಲ್ಲ, ಒಬ್ಬನೇ.
ಏಕರೂಪ ಮಾಳಿಂಗ್ರಾಯ ಒಬ್ಬನೇ ಅದನ. ಇಬ್ರು ಹೆಂಗ್ ಬರ್ತಾರ ಅಲ್ಲಿ? ಇಬ್ರು ಹೆಂಗ್ ಬರ್ತಾರ ಅಲ್ಲಿ?
ಸುಳ್ಳು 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 ಸುಳ್ಳು.
ಇಬ್ರು ಮಾಳಿಂಗ್ರಾಯ ಹೆಂಗ್ ಬರ್ತಾರ ಅಲ್ಲಿ?
ಮಾಳಿಂಗರಾಯಗ ಸಿದ್ಧಪತ್ರಿ ಸೇತನ ಹುಲಜಂತಿಯೊಳಗ ಮುಂಡಾಸಾಗುವ ಸಂದರ್ಭದಾಗ ಮುಂಡಗನೂರು ಮಾಳಿಂಗರಾಯಗ ಸಿದ್ಧಪತ್ರಿ ಏರ್ಸಂಗಿಲ್ಲ, ಅವತ್ತು ಒಂದಿನ ಸೇದಂಗಿಲ್ಲ. ಯಾಕಂದ್ರ ಪರಮಾತ್ಮ ಕೈಲಾಸದಿಂದನೇ ಬರ್ತಾನ, ನಿಷೇಪಾನ ಮಾಡಬಾರ ತಿಳ್ಕೊಂಡು ಅವತ್ತು ಬಿಟ್ಟ ನಾವು. ಅಲ್ಲ, ಅಂತ ಕಲಾವಿದ್ರ ಅಂತ ದೇವ್ರ ಮುಂದೆ ನಿಂತದ ಅವ್ರನ್ನ ಕರ್ಕೊಂಡು ವಾದ ನಾವು ಹಾಕೋದು ತಪ್ಪು. ಮೊದಲೇ ನಮ್ಮದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲದ, ಮೈಸೂರಾಗದ, ಎಲ್ಲ ಕಡೆ ಸಿಂದಗಿಯಾಗ ಹೋದ, ಗೋಕಾಕದಾಗ ಹೋದ, ಮುಗಳಾಳ ಊರಾಗ ಅದ, ಇವತ್ತು ಹೊರಕನಹಳ್ಳಿ ಗ್ರಾಮದಾಗ ಇಲ್ಲೇ ಕೋರವಾರದಾಗ ಹೋದ, ಎಲ್ಲ ಕಡೆ ಅದ. ಹೆಡ್ ಆಫೀಸ್ ಎಲ್ಲದ ಅಲ್ಲಿ ಪರಮಾತ್ಮ ಬಂದ ಮುಂಡಾಸುತ್ತಾನ.
ಬಹಳ ಹೆಚ್ಚು ಮಾತಾಡಂಗಿಲ್ಲ ನಾ ನಿಮಗ.
ಅದನ್ನ ನಮಗ ತಂದು ಬಿಟ್ಟು ಹೇಳಿಸಿ ಹೇಳ್ಬೇಡ್ರಿ.
ಇಲ್ಲ ಇಲ್ಲ, ನಿಮಗಲ್ರಿ ನಾ ಹೇಳುದು ಅಲ್ಲ, ನಾ ಹೇಳುದು
ವಾದ ವಿವಾದಕ್ಕೆ ಬೇಡ, ನಾವು ವಾದ ಮಾಡಂಗಿಲ್ಲ. ನೀವು ಎರಡು ಮಕ್ಕಳು ನಮಗಷ್ಟ, ನಿಂಬೆ ಅಲ್ಲ, ರಾಗು ಇಲ್ಲ, ದ್ವೇಷ ಇಲ್ಲ ನಮ್ಗೆ.
ಒಂದು ಮಾತು ಅಷ್ಟೇ ನಾ ಮಾತಾಡೋದ್ರಿ, ಜಾಸ್ತಿ ಮಾತಾಡಂಗಿಲ್ರಿ.
ಹ್ಞೂ ಮಾತಾಡಪ್ಪ, ಮಾತಾಡ.
ನಾ ಒಂದ್ ಮಾತು ಮಾತಾಡ್ತೀನಿ ರೀ, ನಾ ವಿಷಯ ಅಟ್ಟೆ ಮಾತಾಡ್ತೀನಿ ರೀ. ನಾ ಉದಾಹರಣೆ ಯಾಕೆ ಹೇಳಿನಂದ್ರಿ,
ಯಾಕಂದ್ರೆ ಟೈಮ್ ಭಾಳ ಐತೆ, ಅಭಾವ ಐತಿ. ಇನ್ನೊಂದು ಒಂದು ಒಂದೇ ಒಂದು ಚಾಲ ಹಾಡ್ಲಿ ಅಂತ.
ಇಲ್ಲ ಇಲ್ಲ, ನಾ ಮಾತಾಡ್ತೇನೆ ರೀ, ಅವಕಾಶ ಸ್ವಲ್ಪ ಸಮಾಧಾನ ಇರ್ರಿ.
ಮಾತಾಡಪ್ಪ.
ನಿಮಗೆ ನೀವು ದೇಹ ಸುಟ್ಟವರು, ನಿಮಗೆ ಭಾಳ ಶಾಂತತೆ ಇರ್ಬೇಕು, ನನ್ಕಿಂತ ಹೆಚ್ಚಿಗಿರ್ಬೇಕು.
ಹೌದು ಐತಲ್ರಿ, ಇಲ್ಲಿ ಯಾರು ಹೇಳ.
ಹಾ, ಒಂದ್ ನಿಮಿಷ ತಡಿ, ನಾ ಹೇಳ್ತೀನಿ. ನೀವು ಪ್ರಶ್ನೆ ಕೇಳಿದಕ್ಕೆ ನಾನು ನೇರವಾಗಿ ಉತ್ತರ ಕೊಟ್ಟಿನಿ, ಒಪ್ಕೊಂಡಿರಿ.
ಹೌದು ಒಂದು
ಒಂದು ಅವಿ ಒಂದು ಉತ್ತರ ಕೊಟ್ಟಾಳ, ಅದಕ್ಕೆ ಒಪ್ಕೊಂಡ್ರಿ.
ಹೌದು.
ನಾ ಮುಂಡಗನೂರೊಳಗೆ ಸಿದ್ಧಪತ್ರಿ ಏರಂಗಿಲ್ಲ ಅಂತ ಹೇಳಂಗಿಲ್ಲ, ಒಂದ್ ವರ್ಷ ಪೂರ್ತಿ ಏರ್ತದ, ಒಂದ್ ದಿವ್ಸ ಕಮ್ಮದ ಅಂದ್ರಲ್ಲ, ಇದು ತಪ್ಪ.
ಹಾ,
ಅಲ್ಲಿ ನಾ ಮಾತಾಡ್ತೇನೆ, ಇಲ್ಲ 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 ಇಲ್ಲ, ನಾ ಮಾತಾಡ್ತಾನೆ, ಸ್ವಲ್ಪ ನಿಂದ್ರಿ.
ಒಂದು ದಿವ್ಸ ಕಮ್ಮ ಅಂತ ಹೇಳಿಲ್ರಿ ನಾನು, ಕಮ್ಮ ಅಂತ ಹೇಳಿಲ್ರಿ. ಆವತ್ತು ತುಂಬಿ ಇಟ್ಟಿರ್ತಾರ, ಆವತ್ತು ಅವ್ನು ಸೇದಂಗಿಲ್ಲ, ಆವತ್ತು ಅವ್ನು ಸೇದಂಗಿಲ್ಲ ಅಷ್ಟೇ.
ಇಲ್ಲಿ ಕೇಳ್ರಿ ಮುತ್ಯಾರ, ಈಗ ರೀ ಕಟ್ಟು ಕುಸ್ತಿ, ಕಟ್ಟು ಕುಸ್ತಿ.
ಒಂದ ಮಾತನ, ಒಂದ ಮಾತ ಇರ್ಲಿ ಇರ್ಲಿ,
ಅವತ್ತು ಸೇತನ್ರಿ, ಅವತ್ತು ಸೇತನ್, ಅವತ್ತು ಸೇತನ್ರಿ, ಅವತ್ತು ಸೇತನ್ರಿ.
ಇಲ್ಲ, ಸೇದಿಲ್ಲ, ಸೇದಲ್ಲ. ಬೇಕಾದ್ರೆ
ಸೇದಂಗಿಲ್ಲನ, ಸೇದಂಗಿಲ್ಲ.
ನಾ ಕೇಳ್ರಿ, ನಾ ಒಂದು ಮಾತು ನಾ ಮಾತಾಡ್ತಾನೆ, ಅಡ್ಡ ಗಪ್.
ಅವತ್ತ ಶರಣು ಅನ್ನ ಒಂದ ಮಾತ. ಏ ನೀವೆಲ್ಲ ಯಾಕೆ ಹೋಗ್ಬೇಡ್ರಿ?
ನೀವು ಹೇಳಿದ್ರೆ ನಾ ಕೇಳವಲ್ರಿ, ನೀವ್ ಹೇಳಿದ್ರೆ ಕೇಳಲ್ರಿ, ನೀವ್ ಹೇಳಿದ್ರೆ ಕೇಳವಲ್ಲ.
ನಿನ್ನ ಊರನ್ನವ್ರು ಯಾರು ಹೋಗ್ಬೇಡ್ರಿ, ವಿಷಯ ಮಾತಾಡಿದಾಗ ಯಾರು ಹೋಗ್ಬೇಡ್ರಿ.
ನಾ ಸದ್ಯ ಗದ್ಗಿ ಪೂಜಾರಿಗೆ ನಾ ಫೋನ್ ಹಚ್ತೀನಿ, ನಾ ಹೇಳೋದಷ್ಟ.
ಸಿದ್ಧಪತ್ರಿ ಸೇದ ಸೇತನಂತ ಪ್ರೂಫ್ ಮಾಡಿ ನಾನು ಮಂಗಳಾರತಿ ಮಾಡ್ತೀನಿ ಇವತ್ತ.
ಹಾ ರೀ,
ಒಂದು ದಿನ ಸೇದಂಗಿಲ್ಲ ತಿಳ ಮೊಟ್ಟ ಮನೆಯವರು ಹುಣ್ಣು ಯಾರಿಗೆ ಆ ಮುಂಡಗನೂರವ್ರಿಗೆ ಫೋನ್ ಹೆಚ್ಚವ್ರಿಗೆ ಮಾತಾಡೋಣ ಮಂಗಳಾರತಿ ಮಾಡ್ತೀವಿ ಹಂಗೆ ಇಲ್ಲ.
ಸೇರ್ತಾರೆ ಅವತ್ತು ಸೇರ್ತಾರೆ,
ಅವತ್ತು ಅಣ್ಣ ಒಂದ್ ಅಣ್ಣಾಜಿ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಅವತ್ತು ಸೇರ್ತಾರೆ.
ನೀ ಹೇಳು ಯಾಕಪ್ಪ ಅಂದ್ರ ನಿನ್ನ ವಿಷಯಕ್ಕೆ ನಾ ಅಡ್ಡ ಬಂದಿಲ್ಲಣ್ಣ.
ನಡು ಯಾರು ನಿಂತಾರೋ?
3 ಮಂದಿ ನೋಡ್ರಿ.
ದೇವ್ರ ನಿಂತದ, ನಡು ದೇವ್ರ ನಿಂತದ. ಆ ದೇವರಿಗೆ ಮರ್ಯಾದೆ ಕೊಡ್ಬೇಕಂತ ತಿಳ್ಕೊಂಡು ನಾ ಯಾಡ್ಡನ್ ಮಾತಾಡೋಣ ಇಲ್ಲಿ ಕರೆ ನನ್ನ ಪಾಳೆ ಬಂದ ಮಾತಾಡ್ತೀನಿ.
ನಾಳೆ ಹೊತ್ತೊಂಡತನ ಹಾಡ ಮಾತ್ರಿ ಗಪ್ ಕುಂದ್ರಿ. ಈಗ ತಂಗಿಯರ ನೀವು ಇದ್ರಾಗ ಮಾತಾಡ್ಬೇಡ್ರಿ, ಅವ್ರಿಗೆ ನಿಮ್ಗದ. ತಂಗಿ ನಿನ್ ಬಗ್ಗೆ ನನ್ನ ನೀವು ಉತ್ತರ ಹೇಳಿದಲ್ಲ, ನಿನ್ ಬಗ್ಗೆ ನಾ ಮಾತಾಡಂಗಿಲ್ಲ, ಅವ್ರು ಕೇಳ್ಯಾರ ಅವ್ರ ಬಗ್ಗೆ ನಾ ಮಾತಾಡ್ತೀನಿ.
ಇನ್ನು ಟೈಮ್ ಇಲ್ರಿ, ಟೈಮ್ ಇಲ್ಲ. ಅದಕ್ಕೆ ಒಂದ್ ಚಾಲ ಆಡ್ಲಿ.
ಸುಮಾರು ಕುಂದ್ರಿ.
ಇರ್ಲಿ, ಅದ್ರ ಬಗ್ಗೆ ನಾವು ಉತ್ತರ ಇನ್ನೊಂದು ಒಂದು ಮಾತು ಹೇಳ್ತೀನಿ ರೀ ಉತ್ತರ. ಅದಕ್ಕೆ ನೀವು ಏನ್ ಮಾತಾಡ್ತೀರಿ ಮಾತಾಡಕಿರಣ. ನಾ ಯಾಕಂದ್ರ ಅಲ್ಲಿ ಸಿದ್ಧಪತ್ರಿ 365 ದಿನದೊಳಗ ಒಂದು ದಿನ ಸೇದಂಗಿಲ್ಲ. ಯಾವ ಮಟ್ಟ ಮನೆ ಅಂದ್ರ ಮುಂಡಗನೂರ ಮಾಳಿಂಗರಾಯನ ಮಟ್ಟ ಮನೆಯೊಳಗ ಸೇದಂಗಿಲ್ಲ ಅನ್ನೋದು ಮಾತು ಸತ್ಯ ಮಾತ.
ತಂಗಿ ನಿನ್ ಜೋಡಿ ನಂದು ವಾದಿಲ್ಲ, ಅವ್ರ ಜೋಡಿ ಅದ್ರಿ.
ಒಮ್ಮೆ
ನೀವು ಸುಮ್ಮ ಒಂದ್ ನಿಮಿಷ ಕುಂದ್ರಿ. ನಿಮ್ಮದು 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 ತಂಗಿ ನಿಂದು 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 ಹೊಟ್ಟೆ ಇಲ್ಲ, ನೀವು ಸುಮ್ ಕುಂದ್ರವ.
ನಾ ಆ ಮಾತನ್ನ ಎಲ್ಲಿ ಹಿಡಿದೆ ಅಲ್ಲೇ ಹೇಳಕತ್ತೀನಿ.
ಯವ್ವ ನಿನ್ ಕಾಲು ಬೀಳೇನು, ಸುಮ್ ಕುಂದ್ರಿ ನೀ. ನಿಂದ ಇದ್ರಾಗ ಏನೂ ಇಲ್ಲ, ಸುಮ್ ಕೂಡ್ಯವ. ಇವ್ರಿಗೆ ನಮಗೆ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಕದ, ಹುಲಜಂತಿ ಮಠಕ್ಕೆ ಮುಂಡಾಸ್ ದಿನ ಹೋತನ ಅಂತ ಹೇಳಿರಿ, ಹೌದ್ರಿ? ಅವತ್ ಸೇದಲ್ಲ ಅಂತ ಹೇಳಿರಿ. ಮತ್ತ ಅಲ್ಲಿ ಮಾಳಿಂಗ್ರ ಎಲ್ಲಿಗೆ ಹೋತಾನ?
ಅಲ್ಲಿ ಮಾಳಿಂಗರಾಯನ ಎಲ್ಲಿ ಹೋಗಿಲ್ಲ, ಇಲ್ಲಿ ಮಾಳಿಂಗರಾಯನ ಒಬ್ಬನ ಮಾಳಿಂಗ, ಇಬ್ಬರಿಲ್ಲ, ಒಬ್ಬನೇ.
ಆ ಇಬ್ರಿಗೆ ಹೆಂಗ್, ಇಬ್ರು ಹೆಂಗ್ ಮಾಳಿಂಗ್ರ ಯಾರು? ಏಕರೂಪ ಮಾಳಿಂಗ್ರ ಒಬ್ಬನೇ ಅದನ. ಇಬ್ರು ಹೆಂಗ್ ಬರ್ತಾರ ಅಲ್ಲಿ? ಇಬ್ರು ಹೆಂಗ್ ಬರ್ತಾರ ಅಲ್ಲಿ?
ಸುಳ್ಳು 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 ಸುಳ್ಳು.
ಇಬ್ರು ಮಾಳಿಂಗ್ರ ಹೆಂಗ್ ಬರ್ತಾರ ಅಲ್ಲಿ? ಇದು ಒಂದು ದಿನ ಸಲುವಾಗಿ ಇದು ಉದಾಹರಣೆ ಕೊಡಬೇಡ್ರಿ. ಇಬ್ರು ಮಾಳಿಂಗ್ರ ಹೆಂಗ್ ಬರ್ತಾರ ಜಗತ್ತಿನೊಳಗೆ ಹೆಂಗ
ನೀವೆಲ್ಲ ಸ್ವಲ್ಪ ನೀವು ಮಾತಾಡಬಾರ್ದು ಅಡ್ಡ.
ಹೇಳ್ರಿ, ಅದು ಹೇಳ್ರಿ ನೀವು. ಒಬ್ಬನೇ ಮಾಳಿಂಗ್ರೆ ಜಗತ್ತದೊಳಗ ಹುಲಜಂತಿ ಮಾಳಿಂಗ್ರ ಮುಂಡಾಸ ಆಗ್ತದ.
ನೋಡ್ರಿ, ಟೈಮ್ ಇಲ್ಲ.
ಮುಂಡಾಗ್ನೂರ್ ಮಾಳಿಂಗ್ರೇನು ಅವನೇ. ಇವ ಅಲ್ಲಿ ಹೋದಾಗ ಅವ ಎಲ್ಲಿಗೆ ಹೋಗಿರ್ತಾನ?
ಈಗ ನೀವೇನು ಮಾತಾಡಬಾರ್ದು, ಒಂದ್ ನಿಮಿಷ ನಾ ಮಾತಾಡ್ತಾನ, ಮಾತಾಡಬಾರ್ದು.
ಅಟ್ಟೆ ಹೇಳೋದುತ್ರ. ಹ್ಞೂ ಹೇಳ.
ಏನ್ರಿ, ಮುಂಡಗ್ನೂರ್ ಮಾಳಿಂಗರ ಎಲ್ಲಿ ಹೋಗಿರ್ತಾನಂದ್ರ ಹುಲಜಂತಿಗೆ ಹೋಗಿರ್ತಾನಂತ ಹೇಳೈತಿ ಈಗ. ಏನ್ರಿ ನೀವ್ ಮಾತಾಡ್ಬೇಡ್ರಿ, ನಾ ಮಾತಾಡುವಾಗ ಮಾತಾಡಬಾರ್ದು.
ಹುಲಜಂತಿ ಮಾಳಿಂಗ್ರ ಎಲ್ಲಿಗೆ ಹೋಗಿರ್ತಾನ್ರಿ? ಅಲ್ಲೂ ಮಾಳಿಂಗ್ರ ಅದಾನೆ. ಮತ್ ಇವ ಅಲ್ಲಿ ಹೋಗಿದ್ನಂದ್ರ ನಾ ಆಗಲೇನೆ ಕೇಳಿ ನಿಮ್ಗೆ, ಇವ ಅಲ್ಲಿ ಹೋಗಂಗಿತ್ತಂದ್ರ ಅವನಿಗೆ ಯಾಕೆ ಮುಂಡಾಸ ಆಗ್ತದ, ಇವನಿಗೆ ಆಗ್ಬೇಕಾಗಿತ್ತಲ್ಲ?
ಮೈಕ್ ಕುಂಡ್ರಲ್ಲೇ ಹೇಳ್ತೀನ್ರಿ.
ಹೆಡ್ ಆಫೀಸ್ ಏನ ಹುಲಜಂತಿಗೆ ಮುಂಡಾಸ ಹೆಡ್ ಆಫೀಸ್ ಅದ.
ಸುಮ್ಮನೆ ಈಗ ನೋಡ್ರಿ, ಇದ್ರೊಳಗೆ ಏನು ಹೋಗೋಣ ಇಲ್ಲ. ಇದು ಪ್ರಶ್ನೆ ತಪ್ಪದ, ಇದು ಪ್ರಶ್ನೆ ತಪ್ಪದ.
ಶರಣು ಮಾಸ್ತರ, ನಿಂತ ತಪ್ಪ, ನಿನ್ ತಪ್ಪ
ಸಾವಿರ ಸಲ ಆದ್ರಿ ಪ್ರಶ್ನೆ ತಪ್ಪದ, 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 ತಪ್ಪ,
ತಪ್ಪ ಸುಳ್ಳು ಸುಳ್ಳು ಇದು.
ಪ್ರಶ್ನೆನೇ ತಪ್ಪದ.
ಕುಂಡ್ರಿ ನೀವು, ಹೇಳ್ತೀನಿ.
ಹೇಳ ಮುಗಿದು ಹೋಯ್ತಟ್ಟೆ.
ಪ್ರಶ್ನೆ ತಪ್ಪಲ್ಲ, ಕುಂಡ್ರಿ ಕುಂಡ್ರಿ, ತೆಳಗಡೆ ಕುಂಡ್ರಿ ನೀವು. ಮೈಕ್ ಬಿಡ್ರಿ, ಮೈಕ್ ಬಿಡ್ರಿ, ಮೈಕ್ ಬಿಡ್ರಿ.
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೀವ್ರಿ. ಅದು ಪ್ರಶ್ನೆನೇ ತಪ್ಪದ.
ನೋಡು, ಜಾನ್ ಇದ್ರಿ.
365 ದಿನ ಹುಲಿಜಂತಿಗೆ ಹೋಗಿನ ಅಂತ ಹೇಳ್ತಿರಲ್ಲ, ಇದು ತಪ್ಪ.
ಹುಲಜಂತಿಗೆ ಹೋದ ಅಣ್ಣ, ನೀವು ಮಿಸ್ ಅಂಡರ್ಸ್ಟ್ಯಾಂಡ್ ತಿಳ್ಕೊಬೇಡ. ನಾ ಒಂದು ಮಾತು ಹೇಳ್ತೇನೆ. ಹುಲಜಂತಿ ಮಾಳಿಂಗರಾಯನ ಮುಂಡಾಸಾಗುವ ಸಂದರ್ಭದಾಗ ಮುಂಡೋಗನೂರ ಮಾಳಿಂಗರಾಯ ಸಿದ್ಧಪತ್ರ ಏರಂಗಿಲ್ಲ, ಅವತ್ತು ಸೇದಂಗಿಲ್ಲ ಅಂತೇಳಿ ಮಾತಾಡಿನ್ಯ.
ಹೌದು,
ಯಾಕಪ್ಪ ಅಂದ್ರ ತಂದೆ ಬರೋದನ ಬರ್ತಾನ, ಕೈಲಾಸದಿಂದ ಸಾಕ್ಷಾತ್ ಶಿವಪಾರ್ವತಿಯರನ್ನ ಬಂದಾರ, ಅವರ ಮುಂದೆ ನಾನ್ ನಿಶೇಪಾನ ಮಾಡಬಾರದು ಕೂಡ ಅವತ್ತು ಮುಂಡಗನೂರು ಮಾಳಿಂಗರಾಯ ನಿಶೇಪಾನ ಮಾಡಂಗಿಲ್ಲ. ಇದೇ ಉತ್ತರ. ಇದನ್ನು ಬಿಟ್ರೆ ಮತ್ತೊಂದು ನೀವು ಮಿಸ್ ತಿಳ್ಕೊಂಡು ಶರಣುವನ್ನ ಅಪ್ಪಾಜಿಗಳ ಜೋಡಿ ವಾದ ಹಾಕಬೇಡ, ಇರ್ಲಿ. ಯಾಕಪ್ಪ ಅಂತಂದ್ರ ಅಲ್ಲ, ಅಂತ ಕಲಾವಿದ್ರ ಅಂತ ದೇವ್ರ ಮುಂದೆ ನಿಂತದ ಅವ್ರನ್ನ ಕರ್ಕೊಂಡು ವಾದ ನಾವು ಹಾಕೋದು ತಪ್ಪು, ಮೊದಲೇ ತಪ್ಪು. ಪ್ರಶ್ನೆ ತಪ್ಪಿಲ್ಲ ಅಣ್ಣ, ಮಾತು ಕರೆಕ್ಟ್ ಕೇಳ್ಯಾರ ಅವರು. ಏ ಅಣ್ಣ, ನೀ ಕರೆಕ್ಟ್ ವಿಡಿಯೋ ಮಾಡ, ನೀ ಎಲ್ಲ ಜಗತ್ತು ತುಂಬ ಹೋಗ್ತದ. ಪ್ರಶ್ನೆ ತಪ್ಪಿಲ್ಲ, ಪ್ರಶ್ನೆ ಯಾವತ್ತೂ ತಪ್ಪಿಲ್ಲ, ಅದು ಕರೆಕ್ಟ್ ಮಾತು ಕೇಳ್ಯಾರ ಅವರು. ಮುಂಡಗುನೂರು ಮಾಳಿಂಗ್ರ ಹುಲಜಂತಿ ಹೋಗ್ತಾನ ತಂದಿಲ್ಲ. ಮುಂಡಗುನೂರು ಮಾಳಿಂಗರಾಗ ಸಿದ್ಧಪತ್ರಿ ಸೇತನ ಹುಲಜಂತಿಯೊಳಗ ಮುಂಡಾಸಾಗುವ ಸಂದರ್ಭದಾಗ ಮುಂಡಗುನೂರು ಮಾಳಿಂಗರಾಗ ಸಿದ್ಧಪತ್ರಿ ಏರ್ಸಂಗಿಲ್ಲ, ಅವತ್ತು ಒಂದಿನ ಸೇದಂಗಿಲ್ಲ. ಯಾಕಂದ್ರ ಪರಮಾತ್ಮ ಕೈಲಾಸದಿಂದನೇ ಬರ್ತಾನ, ನಿಷೇಪಾನ ಮಾಡಬಾರ ತಿಳ್ಕೊಂಡು ಅವತ್ತು ಬಿಟ್ಟಾನವ. ಇಟ್ಟೇ ಉತ್ತರ. ಅದನ್ನ ಹೇಳಿಲ್ಲ, ಅದು ಮಾತ ಹೇಳಿಲ್ಲ, ಅವ್ರು ಮಿಸ್ ತಿಳ್ಕೊಂಡಾರಟ್ಟೆ. ನೋಡ್ರಿ, ನಾವ್ ಯಾನು ಮಾತಾಡ್ಲಿಕ್ಕತ್ತೀವಿ, ನಮಗೂ ಇರ್ಬೇಕು, ಹೌದಿಲ್ಲ? ನಮ್ಮ ಅನ್ನದ ತಪ್ಪತ್ತ ಹೇಳ್ತಲ್ಲ, ಅಪ್ಪಾಜಿಗಳು ತಪ್ಪತ್ತಿಗೆ ಹೇಳ್ತಾರೆ, ತಪ್ಪಲ್ಲ ಪ್ರಶ್ನೆ ಕರೆಕ್ಟ್ ಅದ. ಅಲ್ಲಿಂದ ಇಲ್ಲಿಗೆ ಬಂದನ ತಿಳಿಲ್ಲ. ಮುಂಡಾಸ ಆಗು ಬೇಕಾದ್ರೆ ಯೂಟ್ಯೂಬ್ ಹೊಳ ಸರ್ಚ್ ಮಾಡ್ರಿ. ಮುಂಡಾಸ ಆಗುವ ಸಂದರ್ಭದೊಳಗ, ಮುಂಡಾಸ ಆಗೋ ದಿನ ಮಾಳಿಂಗರಾಗ ಮುಂಡಗುನೂರೊಳಗ ಸಿದ್ಧಪತ್ರ ಏರಂಗಿಲ್ಲ ಸ್ವಚ್ಛ ಮಾತಾಡಿ ಅವತ್ತು ವಿಷಯ. ಮತ್ತು ಹುಲಜಂತಾಗಿರೋ ಮಾಳಿಂಗರ ಯಾರು, ಮುಂಡಗುನೂರಾಗಿರೋ ಯಾರಪ್ಪ ಅಂದ್ರೆ ಹೆಡ್ ಆಫೀಸ್ ಅದ ನಮ್ಮದು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಲ್ಲದ, ಮೈಸೂರಾಗದ. ಎಲ್ಲ ಕಡೆ ಸಿಂದಗಿಯಾಗ ಹೋದ, ಗೋಕಾಕದಾಗ ಹೋದ, ಮುಗಳಾಳ ಊರಾಗ ಅದ, ಇವತ್ತು ಹೊರಕನಹಳ್ಳಿ ಗ್ರಾಮದಾಗ ಇಲ್ಲೇ ಕೋರವಾರದಾಗ ಹೋದ, ಎಲ್ಲ ಕಡೆ ಅದ. ಹೆಡ್ ಆಫೀಸ್ ಎಲ್ಲದ ಅಲ್ಲಿ ಪರಮಾತ್ಮ ಬಂದ ಮುಂಡಾಸುತ್ತಾನ. ನಮ್ಮ ಹೆಡ್ ಆಫೀಸ್ ಹುಲಜಂತಿ ಅದ, ಮುಂಡಗುನೂರ ಅಲ್ಲ. ಯಾಕಂದ್ರೆ ಸೂರ್ಯ ಎಲ್ಲ ಕಡೆ ಉದಯ ಆಗ್ತಾನ. ಸೂರ್ಯ ಎಲ್ಲ ಕಡೆ ಉದಯ ಆಗ್ತಾನಪ್ಪ ಅಂದ್ರೆ ಮುಂಡಗುನೂರಾಗೂ ಉದಯ ಆಗ್ತಾನ, ಅವನ ಕಿರಣಗಳು ಬೀಳ್ತಾವ, ಆ ಸಣ್ಣ ಊರಾಗೂ ಬೀಳ್ತಾವ, ಮುಗಳಾಳದಾಗೂ ಬೀಳ್ತಾವ, ಎಲ್ಲ ಕಡೆ ಬೀಳ್ತಾವ. ದೇವ್ರ ಒಬ್ಬನೇ, ಅವನ ಯಾವ ಒಬ್ಬನೇ ದನ ಕರೆ ಅವನ ಅವತಾರಗಳು ತಾಳೆ. ನಾವು ಎಲ್ಲ ಕಡೆ ಅವನ ಕಿರಣಗಳು ಬಿದ್ದಾವ ಅಷ್ಟೇ. ನಾವು ತಿಳ್ಕೋದು ತಪ್ಪು ತಿಳ್ಕೊಳ್ಳಕತ್ತೀವಿ ಅಣ್ಣಾಜಿ. ನೀವು ದೊಡ್ಡವರದ್ರಿ, ದಯವಿಟ್ಟು ಅವ್ರ ಅಪ್ಪಾಜಿಗಳ ಜೋಡಿ ವಾದ ಮಾಡಬೇಡ, ನಾವು ಮಾಡೋದು ಬೇಡ. ಅವ್ರ ಎರಡೂ ಮಕ್ಕಳನ್ನ ಸಮವಾಗಿ ನೋಡ್ಯಾರ, ಏನು ಭೇದ ಭಾವ ಮಾಡಿಲ್ಲ.
ಇನ್ನೇನು ಮಾತಾಡ್ಬೇಡ್ರಿ, ಒಂದ್ ನಿಮಿಷ ಮಾತಾಡಕ್ ಕೊಡ್ರಿ ನಮಗ.
ಇನ್ನೊಂದು ಮಾತು ಇಲ್ಲ, ಅವ್ರ ವಿಷಯ ಬಿಡ್ರಿ, ಇನ್ನು ವಿಷಯ ಹೇಳ್ರು. ಇನ್ನೊಂದು ಮಾತು ಹೇಳ್ರು, ಅಂಬಿಗರ ಚೌಡ ಯಾವ ಶತಮಾನದವ, ಹೌದಿಲ್ಲ? ಅಂಬಿಗರ ಸಮಾಜದವ ಯಾವ ಅಂಬಿಗರ ಚೌಡ ಯಾವ ಸಮಾಜದವ ಅಂತ ಕೇಳ್ಯಾರ. ಅವ್ರ ಅಪ್ಪಾಜಿಗಳು ಏನ ಪ್ರಶ್ನೆ ಕೇಳ್ಯಾರ? ಮುಂಡಗುನೂರ ಮತ್ತು ಬಬಲಾದಿ, ಹೌದಿಲ್ರಿ? ಮುಂಡಗುನೂರ ಬಬಲಾದಿ ಅಂತೇಳಿ ಹೊಳಿ ಹರಿತದ. ಅವಾಗ ಸದ್ಯ ಸಾಧು ಸಂತರಿಗೆ, ಶರಣರಿಗೆ, ಸತ್ಪುರುಷರಿಗೆ ಜಡಿ ಹೊತ್ತು ತಿರುಗಾಡ್ತಕ್ಕಂಥ ಸಿದ್ಧರಿಗೆ ಈ ಸದ್ಯ 1 ರೂಪಾಯಿ ರೊಕ್ಕ ತಗೋದಿಲ್ಲ. ಯಾರು? ಅಂಬಿಗರ ಚೌಡಯ್ಯನವರ ಸಮಾಜದವ್ರು ಅಂದಾರ ಅವರು. ನಮ್ಮ ಅಣ್ಣ ಹೇಳಕತ್ತನ, ಅಂಬಿಗರ ಚೌಡಯ್ಯ ಯಾವ ಶತಮಾನದವು?
ಓ ತಂಗಿ, ಸುಳ್ಳು ಮಾತಾಡಬೇಡ. ಅಂಬಿಗರ ಚೌಡಯ್ಯನೇ ಅಂದಾರ. ಇದು ಸಿದ್ಧಾಂತ ಮಾಡಿ ತೋರಿಸ್ತೀನಿ.
ಚೌಡಯ್ಯನ ಸಮಾಜದವ್ರು ಅಂದಾರಣ್ಣ, ಸಮಾಜದವ್ರು ಅಂದಾರ.
ಇಂದ್ರಿಗಡೆ ನಾ ಹೇಳಿನದು ಸಮಾಜ ಅಂತ ಹೇಳಿ. ನೀ ಹೊಟ್ಟೆ ತಂಗಿ ತಿರ್ಸ್ಬೇಡ, ತಂಗಿ ತಿರ್ಸ್ಬೇಡ.
ಸಮಾಜ ನಾನು ಅದನ್ನೇ ಮಾತಾಡ್ತೇನೆ.
ನಿನಗೆ ದಯಮಾಡಿ ವಿನಂತಿ ಮಾಡ್ಕೋತೀನಿ, ವಿಷಯ ತಿರ್ಸ್ಬೇಡ. ಅವರು ಅಂಬಿಗರ ಚೌಡಯ್ಯನೇ ಅಂದಾರ, ಅದಕ್ಕೆ ನಾ ಮಾತಾಡ್ಬೇಕಾಗ್ಯದ.
ಹಾ, ನೀವು ಒಂದ್ ಸ್ವಲ್ಪ
ಸುಳ್ಳು ಮಾತಾಡಬೇಡ್ರಿ. ಇಲ್ಲ ವಿಷಯ ಮಾತಾಡೋದ ಕಟ್ಟಪ್ಪ ಅಂದ್ರೆ ಸುಮ್ಮ ಹಾಡ್ಬಿಡ್ರಿ, ನಾನು ಸುಮ್ಮ ತೆಳಗ್ ಕೂತ್ ಬಿಡ್ತೀನಿ.
ಅಲ್ಲ ಶರಣು ಮಾಸ್ತರ ಮಾತಾಡಕ್ ಒಂದ್ ನಿಮಿಷ ಟೈಮ್ ಕೊಡ್ತೀರೇನ?
ಕಲಾಸ್ ಅಷ್ಟೇ.
ಟೈಮ್ ಕೊಡ್ತೀರಿ ಒಂದ್ ನಿಮಿಷ?
ಗುರುಜಿ, ನಾ ಒಂದು ಮಾತು ಹೇಳಿನಿ, ಈ ಸತ ಮಾತಾಡಂಗಿಲ್ಲ ಇಲ್ಲಿ ಕೇಳ್ರಿ.
ಒಂದ್ ನಿಮಿಷ ನೋಡು. ಅಂಬಿಗ್ಯಾರ ಚೌಡಯ್ಯ ಮಾದಣ್ಣ ಮಾಲಿಂಗರಾಯನ ಕಾಲ್ ಕಿರ್ತಿಲೆ ಇದ್ರು, ಹೌದ್ರಾ?
ಹಾ, ಒಳ್ಳೆ ಯೂಟ್ಯೂಬ್
ಯಾರು ಯಾರು ಯಾರ್ರಿ?
ಅಂಬಿಗ್ಯಾರ
ಸರ್ಚ್ ಮಾಡಿ
ಅಂಬಿಗರ ಚೌಡಯ್ಯ ರೀ?
ಚೌಡಯ್ಯ ಮಾದಣ್ಣ ಹೊಳಿ ದಾಟುವಾಗ
ಬೇಡ ಅನ್ನಂಗಿಲ್ಲ.
ಅಂಬಿಗರ ಚೌಡಯ್ಯ ಇಲ್ರಿ, ಅಂಬಿಗರ ಚೌಡಯ್ಯ ಇಲ್ಲ.
ಮಾಳಿಂಗರಾಯನ ಕಾಲ್ ಕಿರ್ತಿಲೆ ಇದ್ರು ಅವರು. ಇಲ್ಲ ಅಂದ್ರ ಪುರಾಣದಾಗ ನಾವು ತೋರಿಸ್ತೀವಿ ಅಂತ ಪುರಾಣ ಪ್ರಕಾರ ಬಂದ್ರ ಹುಲಜಂತಿ ಮಠದಾಗ ಹೋಗ್ತೀವಿ, ಮತ್ತ ಇದ್ರಲ್ಲಿ ಐತ್ರಿ, ಹೌದಲ್ರಿ?
ನೀವೇನ್ ಹೇಳಿರಿ? ಓ ಗುರುಜಿ, ಗುರುಜಿ, ಪುರಾಣ ಇಲ್ಲಿ ತರಬಾರ ಸಿದ್ಧಾಟಿಗೆ ಮಾತಾಡತ್ ಹೇಳಿರಲ್ಲ.
ಅಂತ ಬ್ಯಾಡ ಅಂದ್ರ ಮತ್ತೆ ಅದಕ್ಕೆ
ಪುರಾಣ ಅಂದ್ರೆ ದಾರಿ ಬೇರೆ ಹಿಡಿಸ್ತೀನಿ ಮಾತ್ರ. ಈಗ ಪುರಾಣ ಅಂದ್ರೆ ದಾರಿ ಬೇರೆ ಹಿಡಿಸ್ತೀನಿ ಈಗ ಮತ್ತ.
ಹಾ ನೀವು ಕುಂಡ್ರಿ.
ನೀವು ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ.
ಹಾ ಇರ್ರಿ, ನೀವು ಜಾಣದರಿ ಕುತ್ಕೋತೀರ ಇನ್ನ? ಒಂದೊಂದ್ ಸ್ವಲ್ಪ ಕುತ್ಕೋರಿ, ಒಂದ್ ನಿಮಿಷ.
ಇಲ್ಲ ಇಲ್ಲ, ನೀವು ಕುಂತ್ರೆ ನಾನು ಕುಂದಿರ್ತೀನಿ, ನೀವು ಕುಂತ್ ಬಿಡ್ರಿ.
ನೀವಾಗ ಗೆದ್ರಿ, ನಾವು ಸೋತಿ, ನಾವು ಸೋತೀವಿ, ನೀವು ಗೆದ್ರಿ.
ವಿಷಯ ಮಟಕರೆ ಕೂತ್ ಬಿಡ್ರಿ, ಆಯ್ತು, ನಮ್ಗೆ ಗೊತ್ತಾಗ್ಯದ, ಕೂತ್ ಬಿಡ್ರಿ ತಳಗ ಗೊತ್ತಾಗಲ್ಲ.
ಹಾ ಗೊತ್ತಾಗಿಲ್ಲ. ಅಲ್ಲ, ಇಲ್ಲ ಇಲ್ಲ ಇಲ್ಲ, ಸುಮ್ ಸುಮ್ಮನೆ. ಏನಂದ್ರ ಗೊಂದಲ ಏನು ಅಂತಂದ್ರ, ಈಗ ಸದ್ಯಕ್ಕೆ ನಾವ್ ಯಾರು ನಡೆಸ್ತಾರೋ ಅಂತ ನಾವು ಕೇಳಿದೀವಿ ಅಷ್ಟೇ.
ಹಾ,
ಹಾ, ಈಗ ಸದ್ಯಕ್ಕೆ ನಾವ್ ಯಾರು ನಡೆಸ್ತಾರ ಅವ್ರನ್ನೆಲ್ಲ ಕೇಳಿಲ್ಲ ಹಿಂದಿಂದ. ಈಗ ಸದ್ಯ ನಡ್ಸವ್ರನ್ನ ಕೇಳಿರೋದು. ಯಾಕಂದ್ರ ಅವ್ರ ಅಂಶಿಕರು ಅವ್ರು. ಹಾ, ಅವ್ರ ಅಂಶಿಕರು ಯಾರು ದಾಡಿಸ್ತಾರತ್ತ ಅವ್ರು ಕೇಳಿದ್ರ ಅದು ಸುಳ್ಳು ಇದು ಸುಳ್ಳು ಅಂದ್ರೆ ನಿಮ್ಮಟ್ಟ ಜಾನ್ರ ನಾವಲ್ಲಪ್ಪ, ತಿಳಿತನ್ರಿ? ನಿಮ್ಮಟ್ಟ ಜಾನ್ರಲ್ಲ. ಹುಲಜಂತಿ ಒಳಗೂ ಮಾಳಿಂಗರಾಯನ ಅಂಶಿಕರದಾರ, ಮುಂಡಗನೂರಾಗು ನನ್ನ ಮಗ ಸೋಮರಾಯನ ಮಾಳಿಂಗರಾಯನ ಅಂಶಿಕರದಾರ.
ನೋಡ್ರಿ, ಸತ್ಯ ವಿಷಯ ಮಾತಾಡಕ್ ಯಾರಪ್ಪನಿಗೂ ಅಂಜಿಕೆ ಇಲ್ಲ. ಸತ್ಯ ವಿಷಯ ಮಾತಾಡಕ್ ಯಾರಪ್ಪಂದು ಅಂಜಿಕೆ ಇಲ್ಲ.
ಶರಣ ಮಾಸ್ತರ, ಇದ್ರಾಗ ನಿಮ್ದು ಪೇಲ್ ಐತಿ, ಪೇಲ್ ಆದಿ ನೀನು.
ಸತ್ಯನೇ ಮಾತಾಡ್ಬೇಕಿಲ್ಲಿ, ಯಾರಪ್ಪನ ಅಂಜಿಕೆ ಇಲ್ಲ ಇಲ್ಲಿ. ನೀವು ಯಾರೇ ಇರ್ರಿ, ನಾ ಸತ್ಯನೇ ಮಾತಾಡವ. ಚೌಡಯ್ಯಾಗ ಮಾಳಿಂಗರಾಯಾಗ ಸಂಬಂಧ ಇಲ್ಲ.
ಇರ್ಲಿ ಅಣ್ಣ,
ಅವ 12ನೇ ಶತಮಾನದವ, ಮಾಳಿಂಗರಾಯ ಕಾಲಮಾನ ವ್ಯತ್ಯಾಸದ.
ಇರ್ಲಿ
ಅವಾಗ ಒಬ್ಬ ಚೌಡ ಇದ್ದು ಈ ಚೌಡ ತಂದು ಹೋಲ್ಸ್ಬೇಡ್ರಿ.
ಹಾ, ಹಂಗ ಹೇಳ್ರಿ, ಹಂಗ ಹೇಳ್ರಿ, ಒಪ್ಕೋತೀನಿ. ಆದ್ರ ಚೌಡಯ್ಯ ಅಂತ ಹೇಳಿದ್ರಲ್ಲ, ಅದು ತಪ್ಪ.
ಹಾ, ಈ ಚೌಡ ಎಲ್ಲ, ಈ ಚೌಡ ಎಲ್ಲ, ಆ ಚೌಡ ಅದ ಸಮಾಜದವನ ಅವಾಗ ಇದ್ದ.
ಚೌಡಯ್ಯನ ವಂಶದವ್ರು, ಚೌಡಯ್ಯನ ವಂಶದವ್ರು ಅಂತ ಹೇಳ್ರಿ ನೀವು.
ಬಾಳ್ ನೋಡಪ್ಪ, ನಾನು ನಿಮ್ ಜೊತೆಲಿ ಚೀರಾಕ್ ಆಗಂಗಿಲ್ಲ. ಯಾಕಂದ್ರ ನೀವು ಹಾಡುನಿಕೆ ಮಾಡವ್ರು,
ಅಲ್ಲ,
ಆಯ್ತು ಆಯ್ತು.
ಹೇಳಿಕೆ ಮಾಡವ್ರು ಏನ್ರಿ, ತಿಳಿತ್ರ? ಆಯ್ತು, ನೀವ ಗೆದ್ರಿ, ನಾವು ಸೋತೀವಿ, ಆಯ್ತಾ?
ಇರ್ಲಿ ಇರ್ಲಿ, ಕೊಡಪ್ಪ, ಸಾಕದಂಡಿದೆ ಕೊಡು.